ಏನ್ ಮಾತಾಡ ಯಾರು ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಗಿಲ್ಲಿನಟ ನಟ ಸಖತ್ತು ಆಯ್ತು ಬಿಗ್ ಬಾಸ್ ಮನೆಯಿಂದ ಮೇಲೆ ನಮ್ಮ ಲೈಫ್ ಬಿಗ್ ಬಾಸ್ ಮನೆಯಿಂದ ಆಚೆ ಈ ಥರ ಇರ್ತದೆ ಇಷ್ಟು ಜನ ಇಷ್ಟು ಸಪೋರ್ಟ್ ಇದೆಲ್ಲ ಇರ್ತದೆ ಅಂತ ಸತ್ಯವ್ರು ನನ್ನ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರಲಿಲ್ಲ ಎಲ್ಲ ನಿಮ್ಮ ಪ್ರೀತಿ ಪ್ರೋತ್ಸಾಹದಿಂದ ಈ ನನ್ನ ಕೈಲೇ ನಂಬು ಕೈತಲ್ಲ ಇದೆಲ್ಲ ನಾನೇ ಇನ್ನೂ ಏನಪ್ಪ ಇದು ಜೀವನ ಹೀಗೆ ಈ ಥರ ಅಂತಲೇ ಆ ಯಾಂಗ್ ಓವರಲ್ಲವ ಇನ್ನೂ ನಿಜವಾಗ್ಲೂ ಬಿಗ್ ಬಾಸ್ ಶೋ ಏನಾರು ಒಪ್ಕೊಂಡಿಲ್ಲ ಅಂದಿದ್ರೆ ಇದೆಲ್ಲ ಐತಾನೇ ಇರಲಿಲ್ಲ ಆ ಟೈಮು ಆ ದೇವರ ಆಶೀರ್ವಾದ ನಿಮ್ಮ ಜನರ ಆಶೀರ್ವಾದ ಇವತ್ತು ನನಗೆ ಬಿಗ್ ಬಾಸ್ ಶೋ ಜಾಸ್ತಿ ಓಟ್ ಬಿದ್ದು ವಿನ್ ಆಗೋ ಥರ ಮಾಡ್ತು ಸಖತ್ ಖಷಿ ಆಯ್ತು ಎಲ್ಲ ಆ ಎಲ್ಲಾ ಆಯ್ಗಿಲಿ ಆಯ್ಗಿಲಿ ಅಂತ ಕಳಿಸ್ತಾ ಇದ್ರಿ ಎಲ್ರಿಗೂ ಆಯ್ತು ಏನು ಮಾತಾಡಬೇಕು ಅಂತಾನೆ ಗೊತ್ತಾಯ್ತಿಲ್ಲ ನಾನು ಹೊರಗಡೆ ಮನೆಯಿಂದ ಆಚೆ ಬಂದ್ಮೇಲೆ ನಾನೇ ಸೈಲೆಂಟ್ ಆಗ್ಬಿಟ್ಟವನಿ ಅಷ್ಟೊಂದು ಮಾತಾಡ್ತಿದವನು ಏನಪ್ಪಾ ಇದು ಈ ತರ ಅಯ್ಯೋ ದೇವರೇ ಇಷ್ಟೊಂದು ಪ್ರೀತಿ ಇಷ್ಟೊಂದು ಪ್ರೋತ್ಸಾಹ ಎಲ್ಲ ಮನೆ ಮಗನ ಥರ ನೋಡಿ ನಮ್ಮನೆ ಒಂದು ಗಿಲಿ ಅಣ್ಣನೋ ತಮ್ಮನೋ ಆತರ ನನ್ನ ಮಗನು ಆತರ ನೋಡಿ ಮಾತಾಡಿಸ್ತಾರೆ ಚೆನ್ನಾಗಿ ಆಡ್ದೆ ಗಿಲ್ಲಿ ಬಿಗ್ ಬಾಸ್ ಮುಗಿದ್ಮೇಲೆ ನಮ್ ಟಿವಿ ನಿಜವಾಗ್ಲೂ ಸಖತ್ ಅಂದ್ರೆ ಸಖತ್ತು ಖುಷಿ ನಾನೊಂದು ಆರು ವಾರನೋ ಏಳು ವಾರನೋ ಜಾಸ್ತಿ ಆಗೋದಿಲ್ಲ ನನ್ನ ಕೈಲಿ ಎಲಿಮಿನೇಷನ್ ಆಗ್ಬಿಡ್ತೀನಿ ಅಂತ ಓದೋನು ನಾನು ಕೊನೆಗೆ ಹತ್ತು ವಾರ ಆಯ್ತು ಹದಿನಾರು ವಾರ ಆಯಿತು ಫೈನಲ್ ಕಂಟೆಸ್ಟೆಂಟ್ ಆಯ್ತು ವಿನ್ ಆಯ್ತು ನಿಜವಾಗ್ಲೂ ಆ ಅದು ಅದೇ ಹೇಳ್ತಾವನ್ನ ಈಗಲೂ ನಂಬಿಕ ಐತೆಲೇ ನನಗೆ ಇದೆಲ್ಲನೂ ಅಂತ ಏನಪ್ಪ ನನ್ನ ಆಸೆ ಏನು ಅಂದ್ರೆ ಈ ಈ ಪ್ರೀತಿ ಪ್ರೋತ್ಸಾಹ ಈ ಜನರ ನಂಬಿಕೆ ಇದೆಲ್ಲನೂ ಕೊನೆವರೆಗೂ ಉಳಿಸ್ಕೊಬಿಟ್ರೆ ಸಾಕು ಅನ್ನೋ ಥರ ಐತೆ ನಾನು ಇರೋವರೆಗೂ ನಿಮ್ಮ ಕರ್ನಾಟಕ ಜನತೆ ನಾನು ಯಾವತ್ತೂ ಮರೆಯಲ್ಲ ಕರ್ನಾಟಕ ಮಾತ್ರ ಅಲ್ಲದೇ ತಮಿಳ್ನಾಡು ತೆಲುಗು ಆಂಧ್ರ ಆಮೇಲೆ ಎಲ್ಲ ಕನ್ನಡ ಬೇರೆ ದೇಶದಲ್ಲಿ ಇರೋರು ನಮ್ಗೆ ಯೋಧರು ಅವ್ರು ಅಂದ್ರೆ ನಮ್ಗೆ ಎಷ್ಟು ಖುಷಿ ಅವರು ನಮ್ಮ ಗಿಲ್ಲಿ ಓಟ್ ಹಾಕ್ರಿ ಅಂತ ಗೆಲ್ಲಬೇಕು ಅಂತ ಅವರೊಂದು ವಿಡಿಯೋ ಮಾಡಾಕ್ತಾರೆ ಆಮೇಲೆ ಬೇರೆ ಏನು ದೇಶದವ್ರು ಅವರು ವೀಡಿಯೋ ಮಾಡಾಕ್ತಾರೆ ಬೇರೆ ರಾಜ್ಯದವ್ರು ರೀಲ್ಸ್ ಎಲ್ಲ ಹಾಕ್ತಾರೆ ಅದೆಲ್ಲ ಸಖತ್ತು ಖುಷಿ ನಮ್ ರೈತರು ಎಷ್ಟು ಹೆಲ್ಪ್ ಮಾಡೋದು ನನಗೆ ಸಕತ್ ಖುಷಿ ಆಗೋಯ್ತು ಸಂಕ್ರಾಂತಿ ಹಬ್ಬದಲ್ಲಿ ದನ ಕಿಚ್ಚೊಡಿಯುವಾಗ ದನದ ಮೇಲೆಲ್ಲಾ ಚಿತ್ರ ಬುಡಸ್ಕೊಂಡು ಕೊಂಬಿನ ಮೇಲೆ ಎಲ್ಲ ಫೋಟೋ ಅಂಟಿಸ್ಕೊಂಡು ಕಿಚ್ಚೊಡೆದ್ದು ಆಮೇಲೆ ಇದು ಮನೆ ಪಾದಯಾತ್ರೆ ಫೋಟೋ ಇಟ್ಕೊಂಡು ಪಾದಯಾತ್ರೆ ಹೋಗುದು ಆಮೇಲೆ ರೀಲ್ಸ್ ರೀಲ್ಸ್ ಅಲ್ಲೆಲ್ಲಾ ಹೇಳುದು ಗಿಲ್ಲಿ ಓಟ್ ಹಾಕಿ ಅಂತ ಹೇಳುದು ಎಷ್ಟು ಒಬ್ಬರು ಇಬ್ರು ಅಂತ ಹೇಳೋಕೆ ಆಗೋದು ಆಮೇಲೆ ನಮ್ಮ ಸಿನಿಮಾ ಚಿತ್ರರಂಗದವ್ರು ಎಷ್ಟು ಸಪೋರ್ಟ್ ಮಾಡಿದ್ರು ನಮ್ಮ ಶಿವಣ್ಣ ನಂಗೆ ಸಖತ್ತು ಇಷ್ಟ ನಂಗೆ ಸಖತ್ತು ಫೇವ್ರೇಟ್ ನಮ್ಮ ಶಿವಣ್ಣ ಮಾತಾಡಿರೋದು ನನಗೆ ಸಖತ್ ಖುಷಿ ಆಯಿತು ಸುದೀಪಣ್ಣ ಕರ್ಸ್ಬಿಟ್ಟು ಅವ್ರು ಮಾತಾಡಿದ್ರು ಅವ್ರ ಬುದ್ಧಿ ಹೇಳಿದ್ದು ಅಂದ್ರೆ ಎಲ್ಲ ಹಿಂಗೆ ಸಿಕ್ಕೈತೆ ಕೇರ್ಫುಲ್ ಆಗಿರು ನೋಡ್ಕೊಂಡು ಹೆಜ್ಜೆ ಇಡು ಅಂತ ಅವರು ಬುದ್ಧಿವಾದ ಹೇಳಿದ್ದು ಎಲ್ಲ ಇದು ರಾಜಕಾರಣಿ ನಾಯಕರುಗಳು ಅಷ್ಟು ಸಪೋರ್ಟ್ ಮಾಡಿದ್ರು ಅಷ್ಟು ನಮ್ಮ ಒಂದು ವಿಡಿಯೋ ಮಾಡೋ ಅಪ್ಲೋಡ್ ಮಾಡೋದ್ರ ಮೂಲಕ ವೋಟ್ ಹಾಕಿ ಗೆಲ್ಲಿಸಬೇಕು ಅನ್ನೋದ್ರ ಮೂಲಕನೋ ಇಲ್ಲ ಕರೆದ್ಬಿಟ್ ಮಾತಾಡ್ಸೋದ್ರ ಮೂಲಕನೋ ನಾನು ಸತ್ಯವಾಗ್ಲು ಸೀಸನ್ ನಾನು ನೋಡೋನಿ ಈ ಈ ಪ್ರೀತಿ ಈ ಈ ಪ್ರೋತ್ಸಾಹ ಸಿಕ್ಕಿದ್ ನಾನೇ ಅದೃಷ್ಟವಂತ ಅಂತ ಹೇಳ್ಕೋಬಹುದು ನಿಜವಾಗ್ಲೂ ಸಖತ್ ಖುಷಿ ಆಯ್ತದ ಅದ ಅದೇ ಹೊರಗಡೆ ಬಂದ ಮೇಲೆ ನನ್ನ ನನ್ನ ನಾನು ಒಂದ್ಸಲಿ ಕನ್ನಡಿ ನೋಡ್ಕೊಂಡ್ರೆ ಮಾತೇ ಬರುದಿಲ್ಲ ಅವನೊಂದ್ಸತಿ ಅನ್ನದಾನ ಮಾಡ್ತೀನಿ ಅಂತ ನಮ್ಮ ಕೆಎಮ್ ದೊಡ್ಡಿ ರೋಡ್ ಅಲ್ಲಿ ಐದ್ ರೂಪಾಯಿ ಒಂದು ಇಡ್ಲಿ ಐದು ರೂಪಾಯಿ ಇಡ್ಲಿ ದೋಸೆ ಐದು ರೂಪಾಯಿ ಗಿಲ್ಲಿ ಗೆಲ್ಲುವರೆಗೂ ಗಿಲ್ಲಿ ಗೆಲ್ಲಿ ಅಂತ ಆಮೇಲೆ ಇನ್ನು ತವಾ ಫ್ರೈ ಅವರು ಫ್ರೀ ಆಗಿ ಏನೋ ಮಾಡ್ತಾರೆ ಊಟ ಹಾಕ ಹಾಕ್ಸೋದು ಎಲ್ಲ ಪ್ರತಿ ಒಂದು ಹೆಂಗ್ ಸಾಧ್ಯ ಇದು ಒಂದು ಒಂದು ಶೋ ಈಗ ನಾನು ನೋಡಿರೋ ಮಟ್ಟಿಗೆ ಸಿನಿಮಾದಲ್ಲಿ ಸಿನಿಮಾದ ಇಟ್ಟಾದಾಗ ಇಲ್ಲ ಸಿನಿಮಾ ಸ್ಟಾರು ಆತರ ಸ್ಟಾರ್ ವ್ಯಾಲ್ಯೂ ಬಂದಾಗ ಆತರ ನೋಡುವುದಿ ಒಂದು ರಿಯಾಲಿಟಿ ಶೋ ಒಬ್ಬ ಕಂಟೆಸ್ಟೆಂಟ್ ಮೇಲೆ ಇಷ್ಟು ಪ್ರೀತಿ ಇಷ್ಟು ಪ್ರೋತ್ಸಾಹ ನನಗೆ ಕನ್ಸು ಮನ್ಸಲ್ಲೂ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ಲಿಲ್ಲ ನಾನು ಅದು ಹೇಳಿಕೆ ಆಗಲ್ಲ ಬಾಯಿ ಮಾತಲ್ಲಿ ಆಮೇಲೆ ಇವತ್ತು ನಾಳೆ ನಾಳಿದ್ದು ಅನುಬಂಧ ಅವಾರ್ಡ್ಸ್ ಅನುಬಂಧ ನಮ್ಮ ಕಲರ್ಸ್ ಅಲ್ಲಿ ಅನುಬಂಧ ಅವಾರ್ಡ್ ಕಾರ್ಯಕ್ರಮ ನಡೀತಾ ಇದೆ ದಯವಿಟ್ಟು ಎಲ್ಲರೂ ನೋಡ್ರಿ ಆ ಯಾಕೆಂದ್ರೆ ಕಲರ್ಸ್ ಕನ್ನಡಕ್ ಬಂದಮೇಲೆ ಈಗ ಒಂದು ಮಾತು ಹೇಳಿದರು ಲೆಟ್ರ್ ಬರೀ ಇದರಲ್ಲಿ ಇಲ್ಲಿವರೆಗೂ ಒಂದು ಲೆಕ್ಕ ಇಲ್ಲಿಂದ ಒಂದು ಲೆಕ್ಕ ಅಂತ ಅದು ಸಖತ್ತು ಆಯಿತು ನನಗೆ ಆ ಏಳು ಗಂಟೆಗೆ ಅನುಬಂಧ ಅವಾರ್ಡ್ಸು ಏಳು ಗಂಟೆಗೆ ಇವತ್ತು ನಾಳೆ ನಾಳಿದ್ದು ಮೂರು ದಿನ ಏಳು ಗಂಟೆಗೆ ಬರ್ತದೆ ದಯವಿಟ್ಟು ಎಲ್ಲರೂ ನೋಡಿ ನಿಮ್ಗೆ ಸಖತ್ ಎಂಟರ್ಟೈನ್ಮೆಂಟ್ ಸಿಗ್ತದೆ ಎಲ್ಲ ನಮ್ಮ ಕಂಟೆಸ್ಟೆಂಟ್ಗಳು ಸುಮಾರು ಜನರು ಬಂದಿರೋದು ಆಮೇಲೆ ಎಲ್ಲ ಕಲಾವಿದರು ಎಲ್ಲರೂ ಬಂದವ್ರೆ ನೋಡ್ರಿ ಅದೇ ಈಗ ಹೇಳ್ತಿದ್ದಂಗೆ ಸುದೀಪಣ